ಅಟ್ಟಹಾಸವೇ! ನಮ್ಮವರೆಲ್ಲನ್ನು ಕೊಲ್ಲುತ್ತಾ ಎದುರಾದರನ್ನು ಸವರುತ್ತಾ ಬಂದೆಯು ಧೂರ್ತ ದುರ್ಜಯ. ಹೇಳು, ನನಗೂ ನಿನಗೂ ಯಾವ ದ್ವೇಷ? ನಮ್ಮವರ ಮಾರಣ ಹೋಮ ಯಾಕೆ? ನೀನಿಲ್ಲಿ ಕುಳಿತುಕೊಂಡೆ ಯಾಕೆ?
ಮಾಡಿರದ ಅಕ್ಷಮ್ಯ ಅಪರಾಧವಾಯಿತಿರದಾಗಿ ನನ್ನ ಪದಗುಣದಲ್ಲಿ ಬಿದ್ದೆ ಅಂತಾದ್ರೆ ಕ್ಷಮೆಯನ್ನು ಕೊಡ್ತೇನೆ.
ಕ್ಷಮೆ ಕೇಳುದಿದ್ರೆ ಬಂದು ನೀನು ಗಣಗಳ ಎದುರೇ ಬೀಳ್ತಾ ಇದ್ದೆ.
ಬಾಡುವಂತ.
ಹಾಗಾದ್ರೆ
ಜ್ಞಾನೋದಯದಿ ಹಂಬಲಿಸುತ್ತ ದಾನವನನ್ನು ಮಾನಿನಿಯೇ ಒಲಿದು
ಜಯ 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 ಜಯ.
ಎನ್ನ ಹೆಸರ
ಶರಣು.
ಮಾಲಿನಿ ಒಲಿದು ಎನ್ನ ಬೆಸರನು ತಾನೇ ಚಿರವಾಗಿ ಮೊದಲೆನಲು.
ಎನ್ನ ಬೇಸರನು ಸ್ಥಿರವಾಗಿ
ಉಳಿಯುದ ದಯತೋ
ಜಗನ್ಮಾತೆಯೇ,
ಜಗನ್ಮಾತೆ ಜಗನ್ಮಾತೆ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ
ತ್ರಯಂಬಕೆ
ಗೌರಿ
ನಾರಾಯಣಿ
ನಮೋಸ್ತುತೆ.
ಜಯ ಜಯ ಜಯ
ಜಯ ಜಯ ಜಯ ಜಯ ಜಯ ಜಯ ವೆನುತ ಕಳರಾಜ ಮರುಗಿದ ಜಯ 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 ಜಯ.
ನಿನ್ನ ಭೀಕರಾಕೃತಿಯನ್ನು ಕಾಣುವುದಕ್ಕೆ ಮಾರಸುರನಿಗೆ ಧೈರ್ಯ ಇಲ್ಲ ತಾಯೇ. ಅನೇಕ ದಾನವರನ್ನು ಕಂಡವು, ಅನೇಕ ರಕ್ತಪಾತಗಳನ್ನು ಮಾಡಿದವು, ಭಯ ಎನ್ನುವುದಿಲ್ಲಾಗಿತ್ತು ತಾಯಿ. ನಿನ್ನ ಈ ಸ್ವರೂಪವನ್ನು ಕಂಡಾಗ ಕೈಕಾಲು ನಡುಗುತ್ತಾ ಇದೆ, ನಾಲಿಗೆ ಪಸೆ ಆಡುತ್ತಾ ಇದೆ ತಾಯಿ. ಯಾಕೆ ನಿನಗೆ ಅಹಂಕಾರ? ಯಾಕೆ ನಾನು ಎಂಬ ಮಮಕಾರ? ಹೌದಮ್ಮ, ಈ ಪ್ರಪಂಚದಲ್ಲಿ ಯಾರಿಗೂ ನಾನು ಎನ್ನುವುದು ಬೇಡ ತಾಯಿ. ಅಧಿಕಾರ ಮದ, ಐಶ್ವರ್ಯ ಮದ, ರೂಪ ಮದ ಎಲ್ಲವೂ ನನ್ನಲ್ಲೇ ಉಂಟು ಎನ್ನುವುದಾಗಿ ಪ್ರಪಂಚದಲ್ಲಿ ಯಾರು ಅಹಂಕಾರ ಪಡಬೇಡಿ. ಅಹಂಕಾರ ಎನ್ನುವುದು ಹೇಗೆ ಕೇಳಿದರೆ ನಮ್ಮನ್ನು ಸರ್ವನಾಶ ಮಾಡ್ತದೆ ತಾಯಿ. ಅಮ್ಮ, ಬೇವಿನ ಎಲೆಯೊಂದು ಹೇಳಿತಂತೆ, ಸಾರಿಗೊಂದು ರುಚಿ ಕೊಡಬೇಕು ಅಂತ ಆದರೆ ನಾನಿರಬೇಕು, ನನ್ನ ಪ್ರಾಮುಖ್ಯವೇ ಶ್ರೇಷ್ಠ ಎನ್ನುವುದಾಗಿ. ಈ ಮಾತನ್ನು ಕೇಳಿದ ಬಾಳೆ ಎಲೆ ಹೇಳಿತಂತೆ, ಸರಿಯಾಗಿ ಊಟ ಮಾಡಬೇಕು ಅಂತಾದ್ರೆ ನನ್ನ ಅನಿವಾರ್ಯತೆ ಉಂಟು, ನಾನೇ ಶ್ರೇಷ್ಠ ಎನ್ನುವುದಾಗಿ. ಇವರಿಬ್ಬರ ಮಾತನ್ನು ಕೇಳಿದ ವೀಳ್ಯದೆಲೆ ಹೇಳಿತಂತೆ, ಜೀರ್ಣಕ್ರಿಯೆಗೊಂದು ಸಹಕಾರ ಆಗಬೇಕು ಅಂತಾದ್ರೆ ನಾನು ಬೇಕು ಎನ್ನುವುದಾಗಿ. ಇವರ ಮೂವರ ಮಾತನ್ನು ಕೇಳುತ್ತಾ ಒಂದು ಮೂಲೆಯಲ್ಲಿ ಕುಳಿತುಕೊಂಡ ಎಲೆ ಹೇಳಿತಂತೆ, ತಾಯೇ, ಬೇವಿನೆಲೆ ನೀನು ಅಹಂಕಾರ ಪಟ್ಟೆ, ಬಾಳೆಯ ತುದಿಯಲ್ಲಿ ಬಿದ್ದೆ. ಬಾಳೆಯಲೆ ನೀನು ಅಹಂಕಾರ ಪಟ್ಟೆ, ತಿಪ್ಪೆಯ ಗುಂಡೆಯಲ್ಲಿ ಬಿದ್ದೆ. ವೀಳ್ಯದೆಲೆ ನೀನು ಅಹಂಕಾರ ಪಟ್ಟೆ, ದಾರಿಯಲ್ಲಿ ಬಿದ್ದೆ. ನಾನು ಎಂಬ ಅಹಂಕಾರ ಬಿಟ್ಟೆ, ಭಗವಂತನ ತಲೆಯ ಮೇಲೆ ಬಿದ್ದೆ, ನಾನೇ ತುಳಸಿ ಎನ್ನುವುದಾಗಿ. ಏನಿಲ್ಲದಿದ್ದರೇನು, ತುಳಸಿ ಇಲ್ಲದ ಪೂಜೆ ಅಲ್ಲ ಅಂತ ಹೇಳಿ.
ನಿಗರ್ವಿಯಾಗಿ ತುಳಸಿ ಬದುಕಿತು ಭಗವಂತನ ಪಾದವನ್ನು ತಲೆಯನ್ನು ಸೇರಿತಮ್ಮ. ಅಹಂಕಾರದಿಂದ ಮೆರೆದೆ, ವರ ಪಡೆದೆ, ಸಾವೇ ಇಲ್ಲ ಎನ್ನುವುದಾಗಿ. ನಿನ್ನ ಕಲ್ಪನೆಯ ಇರುವ ಸಿಡಿದು ಬಿದ್ದ ಬಿಂದುಗಳು ನಾವೆಲ್ಲ ನಮಗೆ ಸಾವು ತಪ್ಪದೆ ಇರಲಿಕ್ಕೆ ಸಾಧ್ಯವೇ ನಮ್ಮ? ಸಾವಿನ ಅಂಚಿನಲ್ಲಿ ಸತ್ಯ ದರ್ಶನವಾಯಿತು ತಾಯಿ. ತೆಂಗಿನ ಮರದ ಗರಿಯು ಬಿದ್ದು ಹೋಗುವಾಗ ನಾನಿಲ್ಲಿ ಇದ್ದು ಹೋಗಿದ್ದೇನೆ, ನನಗೆ ಗುರುತನ್ನು ಹಚ್ಚಿ ಹೋಗ್ತದಂತೆ. ನಾನು ಹುಟ್ಟಿದ್ದೇನೆ ತಾಯಿ, ಒಳ್ಳೆ ಕಾರ್ಯ ಮಾಡಲಿಲ್ಲ, ನೊಂದವರಿಗೆ ನೆರವಾಗಲಿಲ್ಲ, ಕಂಡವರ ಕಣ್ಣು ಒರೆಸಲಿಲ್ಲ, ಕಸಿದು ತಿಂದೆ, ಎಸೆದು ತಿಂದೆ, ಕೊಂದು ತಿಂದೆ, ಮೆಟ್ಟಿ ಬದುಕಿದೆ. ನಾನು ಮಾಡಿದ ಅಕ್ಷಮ್ಯ ಅಪರಾಧವೇ ಆದರೂ ನನ್ನ ಬದುಕೆನ್ನುವುದು ಸ್ಥಾಯಿಯಾಗಿ ಉಳಿಯಬೇಕು ಅಂತಾದ್ರೆ ಅದು ನಿನ್ನ ಪಾದ ಸ್ಪರ್ಶದಿಂದ ಮಾತ್ರ ಎನ್ನುವುದು ಅರ್ಥವಾಯಿತು ತಾಯಿಯೇ. ಅಮ್ಮ, ನನ್ನ ಬದುಕಿಗೆ ಒಂದು ಅರ್ಥ ಕೊಡು, ಬದುಕಿಗೆ ಒಂದು ಬದುಕನ್ನು ಬಂಗಾರ ಮಾಡಿಸು. ನಾನು ಸತ್ತರು ನನ್ನ ಹೆಸರು ಸ್ಥಾಯಿ ಆಗುವಾಗ ಅನುಗ್ರಹಿಸು ಅಮ್ಮ.
ಕಂದ ಮಾರಾಸುರ.
ಮೆರೆದೆ ಕೂಗಾಡಿಕೊಂಡು, ಮೆರೆದನೆ ಕೂಗಾಡಿಕೊಂಡು ನಿನ್ನಯ ಜೀವಿತದ ಕಾಲದಿ, ನಿನ್ನಯ ಜೀವಿತದ ಕಾಲದಿ ಮೆರವ ಶಿರಸಿ ಊರದೆನಿಸುವುದು ನಾನಿಲ್ಲಿ,
ಹೌದು ಮಗನೇ.
ಮೆರವ ಶಿರಸಿ ಊರದೆನಿಸುವುದು ನಾನಿಲ್ಲಿ. ಶಿರಸಿ ಮಾರಿಕಾಂಬೆ ಮಾತೆಯವತಾರದಲ್ಲಿ ನೆಲೆಸಿ ಬರೆವೆ ಭಕ್ತರನು. ಶಿರಸಿ ಮಾರಿಕಾಂಬೆ ಮಾತೆಯವತಾರದಿ ನೆಲೆಸಿ ಬರುವೆ ಭಕ್ತರನು. ಮೆರದಿ ಕೂಗಾಡಿಕೊಂಡು ನೀನು ಜೀವಿತದ ಕಾಲದಲ್ಲಿ. ಆ ಆ ಆ
ಇದುವರೆಗೆ ನಿನ್ನಲ್ಲಿ ಅಜ್ಞಾನ ಎನ್ನುವುದಿತ್ತು ಮಗನೇ. ಈಗ ಹಾಗಲ್ಲ, ಶುದ್ಧವಾದ ಬೆಳಕನ್ನು ನೀನು ಕಾಣುತ್ತಾ ಇದ್ದೀಯ. ಮಾಡಿರದ ಅಕ್ಷಮ್ಯ ಅಪರಾಧ ಆಯಿತು ಎನ್ನುವುದಾಗಿ ನನ್ನ ಪದಬುಡದಲ್ಲಿ ಬಿದ್ದು ಬೇಡಿಕೊಳ್ತಾ ಇದ್ದೀಯ. ಜೊತೆಯಲ್ಲಿ ಮೋಕ್ಷವನ್ನು ಪಡೆಯುವಂತ ಆಸೆ, ಅದಕ್ಕೂ ಒಂದು ಕಾರಣ ಉಂಟು ಮಗನೇ. ಚೋರನೋರ್ವ ನನ್ನ ವಿಗ್ರಹವನ್ನು ಶಿರದಲ್ಲಿ ಹೊತ್ತು ತಂದ ಕಾರಣ ಅದುವೇ ಮುಂದಕ್ಕೆ ಶಿರಸಿ ಆಗ್ಲಿಕ್ಕಿದೆ.
ಉತ್ತರದ ಎತ್ತರದ ಪ್ರದೇಶ.
ಹೌದು. ಅಷ್ಟೇ ಮಾತ್ರವಲ್ಲ, ಮಾರಾಸುರನ ಅಂತ ನಿನ್ನನ್ನು ಕೊಂದು ಶಿರಸಿ ಶ್ರೀ ಮಾರಿಕಾಂಬೆಯಾಗಿ ಉತ್ತರದಲ್ಲಿ ನೆಲೆಯಾಗಿ ನಿಲ್ಲುತ್ತೇನೆ. ಭಕ್ತರನ್ನೆಲ್ಲ ಕಾಪಾಡಿಕೊಂಡು ಬರ್ತೇನೆ ಮಗನೇ.
ಅಮ್ಮ, ಬದುಕು ಸಾರ್ಥಕವಾಯ್ತು ತಾಯಿ.
ಓ.
ಹಸಿದಿರುವ ವ್ಯಾಘ್ರ ಹೊಟ್ಟೆ ಹಸಿದಾಗ ಮೃಗಬೇಟೆಯಾಡ್ತದೆ ಬಿಟ್ಟರೆ ಹುಲ್ಲನ್ನು ತಿನ್ನುವುದಿಲ್ಲ ತಾನೆ.
ಹೌದು.
ನಾನು ಕಳನಾಗಿ ಬದುಕಿದವ, ಕಳತ್ವದಿಂದ ಭಾವಿಸಿದವ. ನನಗೆ ಮತ್ತೆ ಪುನಃ ಕಳತ್ವವನ್ನು ಅನುಗ್ರಹಿಸು. ವೀರನಾಗಿ ಸಾಯ್ತಾನೆ, ವೀರನಾಗಿ ಸಾಯ್ತಾನೆ.
ಈಗ ದುಷ್ಟ ಶಕ್ತಿಯನ್ನು.